ಏನು ನಮ್ಮದು ಸಾರ್ವತ್ರಿಕ ಚುನಾವಣೆಗಳು ಬರ್ತಾ ಇದೆ, ಆ ಹಿನ್ನೆಲೆಯಲ್ಲಿ ನಮ್ಮ ಇಡೀ ಸಾಗರ ತಾಲೂಕಿನಲ್ಲಿ ಮುಖ್ಯವಾಗಿ ನಗರ ಠಾಣಾ ವ್ಯಾಪ್ತಿಯಲ್ಲಿದ್ದಂಥ ತೊಂಬತ್ತಾರು ರೌಡಿಗಳ ಮೇಲೆ ಮತ್ತು ಗ್ರಾಮೀಣ ಮತ್ತು ಕಾರ್ಗಲ್ ಆನಂದಪುರ ಠಾಣಾ ವ್ಯಾಪ್ತಿಯ ರೌಡಿಗಳ ಮೇಲೆ ಈಗಾಗಲೇ ನಾವು ಪ್ರಿವೆಂಟಿವ್ ಕೇಸ್ಗಳನ್ನು ಮಾಡಿದ್ದೀವಿ. ಈಗಾಗಲೇ ಅವರಿಂದ ಬಾಂಡ್ ತಗೊಂಡಿದ್ದೀವಿ. ಬಾಂಡ್ ತಗೊಂಡು ಈಗಾಗಲೇ ಬಾಂಡ್ ವೈಲೇಷನ್ ಮಾಡಿದಂಥ ಮೂರು ವ್ಯಕ್ತಿಗಳ ಬಾಂಡ್ ಕ್ಯಾನ್ಸಲೇಷನ್ಗೂ ಬರೆದಿದ್ದೀವಿ. ನಿಮ್ಮ ಮುಖಾಂತರ ಒಂದು ಸೂಚನೆಯನ್ನು ಕೊಡ್ತಾ ಇದ್ದೀನಿ, ಯಾವುದೇ ರೌಡಿಗಳು ಏನಾದರೂ ಕಾನೂನು ಬಾಹಿರ ಚಟುವಟಿಕೆಯನ್ನು ಮಾಡಿದ್ರೆ ಈಗ ನಾವು ಕೇವಲ ಅವರಿಗೆ ಹಂಡ್ರೆಡ್ ಸೆವೆನ್ ಮಾಡಿ ಬಾಂಡ್ ತಗೊಳ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಇತರ ರೌಡಿಗಳ ಮೇಲೆ ನಾನು ಗಡಿಪಾರು ಅಥವಾ ಗುಂಡಾ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಬೇಕಾಗ್ತದೆ. ನೋಡಿ, ನಿನ್ನೆ ಅಂತ ಇನ್ಸಿಡೆಂಟೇ ಇರಬಹುದು ಅಥವಾ ಲಾಂಗ್ ಅಥವಾ ಮಚ್ಚನ ತಗೊಂಡು ಯಾರೇ ತಿರುಗಾಡಿದ್ರು ಕಂಪಲ್ಸರಿಯಾಗಿ ಆರ್ಮ್ಸ್ ಆ್ಯಕ್ಟನ್ನು ಹಾಕ್ತಾ ಇದ್ದೀವಿ. ರೀಸೆಂಟ್ಲಿ ನಗರದಲ್ಲಿ ಗೊತ್ತಿದ್ದು ನಮಗೆ ಯಾರೊಬ್ಬರು ಈ ಏರ್ಗನ್ ತಗೊಬಂದ್ಕೊಂಡು ಏರ್ ಪಿಸ್ತೂಲ್ ತಗೊಬಂದ್ಕೊಂಡು ಎದುರಿಸ್ತಾ ಅಂತೇಳಿ ಈಗಾಗಲೇ ಅವ್ರ ಮೇಲೆ ಆರ್ಮ್ಸ್ ಆ್ಯಕ್ಟ್ ಹಾಕಿದ್ದೀವಿ. ಅವ್ರ ಮೇಲೂ ರೌಡಿ ಶೀಟ್ ಆಗ್ತದೆ. ಸಾಗರ ನಗರದಲ್ಲಿ ತಿಳಿದೋ ತಿಳಿದೇನೆ ಯಾರೇ ಆರ್ಮ್ಸನ್ನು ವೆಪನ್ಸನ್ನು ಕ್ಯಾರಿ ಮಾಡಿದ್ದು ಗೊತ್ತಾಗಿದ್ದರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ತೀವಿ ಅನ್ನೋದನ್ನು ಎಲ್ಲ ಸಾರ್ವಜನಿಕರಲ್ಲಿ ಇವತ್ತು ನಾನು ಮಾಹಿತಿ ಕೊಡ್ತಾ ಇದ್ದೀನಿ. ಜನ್ನತ್ ನಗರದಲ್ಲಿ ಒಂದು ಮನೆ ಕಳವಾಗಿತ್ತು. ಮನೆ ಕಳವಾಗಿ ಬೀರುವಿನಲ್ಲಿದ್ದ ಬಂಗಾರ ಸಮೇತ ಹಣವನ್ನು ಒಬ್ಬ ಆರೋಪಿತ ದೋಚ್ಕೊಂಡು ಹೋಗಿದ್ರು. ಪ್ರಕರಣ ದಾಖಲಾಗಿ ಕೇವಲ ಎರಡು ದಿವಸದ ಒಳಗಡೆ ಮುಖ್ಯವಾಗಿ ನಮ್ಮ ಪಿ ಎಸ್ ಐ ನಾಗರಾಜ್ ಮತ್ತು ಅವ್ರ ತಮ್ಮ ತಂಡದವರು ಈ ಪ್ರಕರಣವನ್ನು ಭೇದಿಸಿದ್ದಾರೆ. ಈ ಪ್ರಕರಣ ಭೇದಿಸಿ ಆರೋಪಿತನಾದಂಥ ಇರ್ಫಾನ್ ಇವರಿಂದ ಟೋಟಲ್ಲು ಅರವತ್ತೊಂಬತ್ತು ಸಾವಿರದ ಮುನ್ನೂರು ರೂಪಾಯಿಗಳ ಚಿನ್ನಾಭರಣ ಮತ್ತು ಹನ್ನೊಂದು ಸಾವಿರ ರೂಪಾಯಿ ನಗದು ಹಣ, ಟೋಟಲ್ ಎಂಬತ್ತು ಸಾವಿರದ ಮುನ್ನೂರು ರೂಪಾಯಿ ಆಗುವಷ್ಟು ವ್ಯಾಲ್ಯೂಯೇಬಲ್ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇತ್ತೀಚಿನ ದಿನದಲ್ಲಿ ನಗರದಲ್ಲಿ ಇದು ಲಾಸ್ಟ್ ಹದಿನೈದು ದಿವಸದಲ್ಲಿ ಎರಡನೇ ರಿಕವರಿ ಆಗಿದೆ. ಆದಂಥ ಸುಮಾರಾಗಿ ಎಲ್ಲ ಪ್ರಕರಣಗಳು ಪತ್ತೆಯಾಗಿದೆ. ಈ ಒಂದು ನಮ್ಮ ಕಾರ್ಯಕ್ಕೆ ನಮ್ಮ ಎಸ್ ಪಿ ಮಿಥುನ್ ಕುಮಾರ್ ಸರ್ ಅವರು ತನಿಖಾ ತಂಡಕ್ಕೂ ಮತ್ತು ಮುಖ್ಯವಾಗಿ ನಮ್ಮ ಪಿ ಎಸ್ ಐ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿರ್ತಾರೆ ಮತ್ತು ಬಹುಮಾನವನ್ನು ಘೋಷಿಸಿರ್ತಾರೆ. ಆದರೂ ಸಹ ನಾವು ಮೊನ್ನೆನೂ ಹೇಳ್ತಾ ಇದ್ದೆ, ಕಳುವು ಆಗ್ತಾನೇ ಇದೆ. ನಿಮ್ಮ ನಿಮ್ಮ ಮ ಸಾರ್ವಜನಿಕರಿಗೆ ಒಂದು ವಿನಂತಿ ಏನಂತ ಹೇಳಿದ್ರೆ, ಮನೆಗಳಲ್ಲಿ ಏನು ನೀವು ಬಂಗಾರ ಅಥವಾ ವ್ಯಾಲ್ಯೂಯಬಲ್ ಹಣ ಇಡಬೇಕಿದ್ರೆ ವಿಚಾರ ಮಾಡಿ ಆದಷ್ಟು ಮಟ್ಟಿಗೆ ಬೀರು ಲಾಕರ್ಗಳನ್ನು ಮನೇಲೇ ಇಟ್ಟೋಗ್ಬಿಡ್ತೀರಿ ಅಥವಾ ಚಾವಿಗಳನ್ನು ಅದನ್ನು ಬದಿ ಇಡಬೇಕು ಅಥವಾ ಲಾಕರ್ ಇಡಬೇಕು, ಇಲ್ಲ ಏನಾದರೂ ಬೇರೆ ಸೆಕ್ಯೂರಿಟಿ ವ್ಯವಸ್ಥೆನ ಮಾಡ್ಕೊಳ್ಬೇಕಂತ ವಿನಂತಿ ಮಾಡ್ತಾ ಇದ್ದೀವಿ.
ಸರ್, ಆರೋಪಿತ ಇರ್ಫಾನ್ ಮೇಲೆ ಇನ್ನು ಬೇರೆ ಪ್ರಕರಣ ದಾಖಲಾಗಿದೆ ಸರ್.
ಗಡಿಪಾರಿಗೆ ಸಂಬಂಧಪಟ್ಟಂತೆ ಒಂದು ಇಬ್ಬರು ಮೂರು ಮಂದಿ ಮೇಲೆ ನಾವು ರೆಡಿ ಮಾಡ್ತಾ ಇದ್ದೀವಿ. ಬಟ್ ಈ ಹೊತ್ತಿನಲ್ಲಿ ಅದು ಸೆಕ್ಯೂರಿಟಿ ಇಡಬೇಕಾಗ್ತದೆ, ಯಾಕಂದ್ರೆ ಅವರು ಮತ್ತೆ ಕೋರ್ಟಿಗೆಲ್ಲ ಹೋಗಿ ಮಾಹಿತಿ ಮಾಡ್ತಾರೆ. ಶೀಘ್ರದಲ್ಲಿ ಅದ್ರ ಮಾಹಿತಿಯನ್ನು ತಮಗೆ ಕೊಡ್ತೀವಿ.